ಸಂಸದ ಬಸವರಾಜ ಬೊಮ್ಮಾಯಿ ಅವರ ರಾಜೀನಾಮೆಯಿಂದ ತೆರವಾಗಿರುವ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಉಪಚುನಾವಣೆ ಘೋಷಣೆ ಆಗಲಿದೆ. Congress ಈಗಾಗಲೇ ಉಪಚುನಾವಣೆಗೆ ಎಲ್ಲ ರೀತಿಯಾದಂತಹ ತಯಾರಿಗಳನ್ನು ಮಾಡಿಕೊಂಡಿದೆ. ಈಗ ಅಲ್ಲಿ ಯಾವ್ಯಾವ ರೀತಿಯಾದಂತಹ ತಯಾರಿಗಳನ್ನು ಮಾಡಿಕೊಂಡಿದೆ, ಎಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವತಃ Congress ಜಿಲ್ಲಾಧ್ಯಕ್ಷರು ಹಾಗೂ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದ Congress ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ SANJEEV NEERALAGI ಅವರು ನಮ್ಮ ಜೊತೆಗಿದ್ದಾರೆ. ಈಗ ಅವರನ್ನು ಮಾತಾಡ್ಸೋಣ. ಸರ್, ಈಗ ಶಿಗ್ಗಾವಿ ನೀವು Congress ಜಿಲ್ಲಾಧ್ಯಕ್ಷರಾದ ನಂತರ ಇದು ಎರಡನೇ ಚುನಾವಣೆ. ಒಂದನೇ ಚುನಾವಣೆಯನ್ನು ಈಗಾಗಲೇ ನೀವು ಸೋತಿದ್ದೀರಿ, ಇದು ಎರಡನೇ ಚುನಾವಣೆ. ಈ ಚುನಾವಣೆ ಗೆಲ್ಲಲಿಕ್ಕೆ ನೀವು ಯಾವ್ಯಾವ ರೀತಿಯಾದಂಥ ತಂತ್ರಗಳನ್ನು ಅನುಸರಿಸ್ತಾ ಇದ್ದೀರಿ?
ಇದು ಜಿಲ್ಲಾಧ್ಯಕ್ಷ ಆದಮೇಲೆ ನನಗೆ ಬರ್ತಾ ಇರೋದು ಎರಡನೇ ಚುನಾವಣೆ. ನಾನು ಜಿಲ್ಲಾಧ್ಯಕ್ಷ ಆಗಿದ್ದು ಈಗ ಆವಾಗಲೇ ಕೋಡ್ ಆಫ್ ಕಂಡಕ್ಟ್ ಬಂದಿತ್ತು, ನಮ್ಮ ಅಭ್ಯರ್ಥಿ ಈಗಾಗಲೇ ಘೋಷಣೆ ಆಗಿದ್ದರು. ಇನ್ನು 28 ದಿನಗಳ ಎಲೆಕ್ಷನ್ ಡೇಟ್ ಇತ್ತು, ಪೋಲಿಂಗ್ ಡೇಟು. ಆವಾಗ ನಾನು ಅಧ್ಯಕ್ಷ ಮಾಡಿದರು. ಆದರೂ ನಾನು ಜವಾಬ್ದಾರಿತವಾಗಿ ಸಾಧ್ಯದಷ್ಟು ಜಿಲ್ಲೆಯ ಎಲ್ಲ ಕಡೆ ನಾನು ಪ್ರವಾಸ ಮಾಡಿ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಇನ್ನೂ ಹುರಿದುಂಬಿಸಿ ಪಕ್ಷದ ಗೆಲುವಾಗಲಿಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿದೆ. ದುರಾದೃಷ್ಟತ್ತು ನಮ್ಮ ಅಭ್ಯರ್ಥಿ ಕೆಲವೇ ಮತಗಳಂತರಿಂದ ನಾನು ಸೋತಿ ನಾವು. ಇನ್ನು ಬೊಮ್ಮಾಯಿಯವರು ರಾಜೀನಾಮೆ ಕೊಟ್ಟ ಮೇಲೆ ಈಗಾಗಲೇ ನಾವು ಶಿಗ್ಗಾಂವ್ ಮತ್ತು ಸವಣೂರು ಮತಕ್ಷೇತ್ರದಲ್ಲಿ ಈಗಾಗಲೇ 2 ಕಾರ್ಯಕರ್ತರ ಸಭೆಯನ್ನು ಈಗಾಗಲೇ ಮಾಡಿದ್ದೀವಿ. ಮತ್ತು ವಾರಕ್ಕೆ 2 ದಿನಗಳ ಕಾಲ ವಿಲೇಜ್ ಪಂಚಾಯತ್ ಲೆವೆಲ್ಲು ನಮ್ಮ ಬೂತ್ ಕಮಿಟಿ ಅಧ್ಯಕ್ಷರು, ಸದಸ್ಯರು, ಅಲ್ಲಿಯ ಸ್ಥಳೀಯ ನಾಯಕರನ್ನ ಈಗಾಗಲೇ ಭೇಟಿ ಆಗ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಪದಾಧಿಕಾರಿಗಳು, ನಮ್ಮ ಪಕ್ಷದ ಮುಖಂಡರುಗಳು ಭಾಳ ಇವತ್ತು ಖುಷಿಯಾಗಿದ್ದಾರೆ ಇವತ್ತು. ಯಾಕೆಂದರೆ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಧಾರವಾಡ ಪಾರ್ಲಿಮೆಂಟಿನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಶಿಗ್ಗಾಂವ್ ಮತಕ್ಷೇತ್ರ ನಮಗೆ ಅಲ್ಲಿ Congress ಪಕ್ಷ ಸುಮಾರು 8,600 ಇವತ್ತು ನಮಗೆ ಲೀಡ್ ಆಗಿದೆ. ಹೀಗಾಗಿ ನಮಗೆ ಕಾರ್ಯಕರ್ತರಲ್ಲಿ ಹುಮ್ಮಸ್ಸಿದೆ, ನಮ್ಮ ಪಕ್ಷದಲ್ಲಿಯೂ ಸಹ ಒಂದು ರೀತಿ ಉತ್ಸಾಹ ಇದೆ. ಯಾಕಂದರೆ ಕಳೆದ 5 ಚುನಾವಣೆಯಿಂದ ನಾವು ಸತತವಾಗಿ ಸೋತಿದ್ದೀವಿ. ಈ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಅಲ್ಲಿ ಮತದಾರ ಪ್ರಭುಗಳು 8,600 BJPಗಿಂತ ಲೀಡ್ ಕೊಟ್ಟಿದ್ದಾರೆ. ಯಾಕಂದರೆ
ಹೌದು ಸರ್, ನಿಜ. ಈಗ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ಹೆಚ್ಚಿನ ಮತಗಳು ಬಂದಿದ್ದಾವೆ. ಈಗ ಮತಗಳು ಬಂದಿದ್ದಾವೆ ಅನ್ನೋ ಕಾರಣಕ್ಕೇ ಸಾಕಷ್ಟು ಜನ ಆಕಾಂಕ್ಷಿಗಳು Congress ನಲ್ಲಿ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈಗ ಒಂದು ವೇಳೆ ಅವ್ರನ್ನೆಲ್ಲರನ್ನೂ ಕೂಡ ನೀವು ಯಾವ ರೀತಿಯಾಗಿ ನಿಭಾಯಿಸ್ತೀರಿ ಅಂತ?
ಇಲ್ಲ, ಈಗ Congress ಪಕ್ಷಕ್ಕೆ ಹೋದ ಸಲನೂ 15 ಜನ ಅರ್ಜಿಯನ್ನು ಹಾಕಿದ್ರು. ಈ ಸಲ ಅದಕ್ಕಿಂತ ಜಾಸ್ತಿ ಸುಮಾರು ಒಂದು 22 ಜನ ಆಕಾಂಕ್ಷಿಗಳು ಇರ್ಬೋದು.
ಎಲ್ಲ ಆಕಾಂಕ್ಷಿಗಳು ಹೇಳಿದ್ದೀವಿ, ಎಲ್ಲರೂ ಕ್ಷೇತ್ರದಲ್ಲಿ ಅಡ್ಡಾಡ್ತಾ ಇದ್ದಾರೆ. ಟಿಕೆಟ್ ನಾವು ಯಾರಿಗೆ ಕೊಟ್ಟರು ಪಕ್ಷದ ಒಂದು ಶಿಸ್ತಿನೊಳಗೆ ಎಲ್ಲರೂ ಇರಬೇಕು. ಪಕ್ಷ ಹೈಕಮಾಂಡ್ ಯಾರಿಗೆ ನಿರ್ಧಾರ ಮಾಡುತ್ತೆ, ಯಾವ ಜಾತಿಗೆ ನಿರ್ಧಾರ ಮಾಡಲಿ, ಎಲ್ಲರೂ ಕೂಡ್ಕೊಂಡು ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸೋ ಕೆಲಸವನ್ನು ಮಾಡೋಣ ಅಂತ ಹೇಳಿದ್ವಿ. ಎಲ್ಲರೂ ಒಪ್ಪಿದ್ದಾರೆ. ಆದರೆ ಇಂಡಿವಿಜುವಲ್ ಆಗಿ ಕೆಲವು ಮಂದಿ ಅಡ್ಡಾಡ್ತಾರೆ. ಅಡ್ಡಾಡಿದ್ರು ಸಹ ಪಕ್ಷದ ಒಂದು ನಿರ್ಧಾರಕ್ಕೆ ಬದ್ಧ ಅಂತ ನಮಗೂ ಪಕ್ಷದ ಹೈಕಮಾಂಡಿಗೆ ಹೇಳಿದ್ದಾರೆ. ಪಕ್ಷದ ವಾತಾವರಣ ಅಲ್ಲಿ ಚೆನ್ನಾಗಿದೆ. ಹೀಗಾಗಿ ಜಾಸ್ತಿ ಆಕಾಂಕ್ಷಿಗಳು ಇವತ್ತು ನಮ್ಮಲ್ಲಿ ಬರ್ತಾ ಇದ್ದಾರೆ. BJP ಬಿಟ್ಟು ಸತ ಕೆಲವು ಮಂದಿ ನಮ್ಮ ಲೀಡರ್ಸು ಬರ್ಲಿಕ್ಕೆ ರೆಡಿ ಅದಾರೆ. ನಮ್ಮ ದೊಡ್ಡ ಒಂದು ಕಾರ್ಯಕ್ರಮದಲ್ಲಿ ಅವರು ಸಹ ಸೇರಿಸೋ ಕೆಲಸವನ್ನು ನಾವು ಮಾಡ್ತೇವೆ.
ಈಗ ಶಿಗ್ಗಾವಿ ಮತಕ್ಷೇತ್ರ ನೋಡಿದಾಗ ಅಲ್ಲಿ Congress ಗೆ ತನ್ನದೇ ಆದಂಥ ವೋಟರ್ಸ್ ಇದ್ದಾರೆ. ಆದರೆ ಅಲ್ಲಿ ಏನು BJPಯಿಂದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಗೆದ್ದಿರುವಂಥದ್ದು ಮತ್ತು ಅವರು ಸಚಿವರಾಗಿದ್ದಂಥ ಅಂಥ ಸಂದರ್ಭದಲ್ಲೂ ಕೂಡ Congress ಗೆ ಸಾಕಷ್ಟು ಪ್ರಮಾಣದಲ್ಲಿ ವೋಟ್ ಬಂದಿದ್ದಾವೆ. ಯಾಕೆ Congress ಗೆ ಗೆಲ್ಲೋಕೆ ಆಗ್ತಾ ಇಲ್ಲ ಅಂತ?
ನಮ್ಮ ಪಕ್ಷದ ಅಭ್ಯರ್ಥಿಗಳು ಚೆನ್ನಾಗಿ ಕೆಲಸ ಮಾಡಿರ್ತಾರೆ, ಕಾರ್ಯಕರ್ತರು ಚೆನ್ನಾಗಿ ಕೆಲಸ ಮಾಡಿರ್ತಾರೆ. ಚುನಾವಣೆ 2 ದಿನ 3 ದಿನ ಇದ್ದಲ್ಲಿ ಏನು BJPಯವರು ಅವರು ಒಂದು ಸುದ್ದಿಯನ್ನು ತಾಲೂಕಿನಾದ್ಯಂತ ಹಬ್ಬಿಸ್ಬಿಡ್ತಾರೆ. ಅಲ್ಲಿ ಒಂದು ಭಾವೈಕ್ಯತೆ ಬೀಡೋದು ಶಿಗ್ಗಾಂವ್, ಕನಕದಾಸರು ಮತ್ತು ಸಂತ ಶಿಶುನಾಳರ ನಾಡೋದು. ಅಂಥ ಒಂದು ನಾಡಿನಲ್ಲಿ BJP ಪಾರ್ಟಿಯವರು ಅಲ್ಲಿ ಒಂದು ಕೋಮು ದ್ವೇಷ ಬೀಜ ಬಿತ್ತಿ ಪ್ರತಿ ಎಲೆಕ್ಷನ್ ಇವತ್ತು ಗೆಲ್ಕೊಂತ ಬಂದಿದ್ದಾರೆ. ಯಾಕೆಂದರೆ ಹಿಂದೂ ಮುಸ್ಲಿಂ ಅಂತ ಒಂದು ವಾದ ತಂದು ಹಿಂದೂಗಳಲ್ಲಿ ಎತ್ತಿ ಕಟ್ಟುವಂಥ ಕೆಲಸವನ್ನು ಮಾಡಿ ಅವರು ಗೆದ್ಕೊಂಡು ಬಂದಿದ್ದಾರೆ. ಮೊನ್ನೆ ಅದು ನಡೀಲಿಲ್ಲ. ಅದು ಈ ಸಲ ಮತದಾರರೇ ಒಗ್ಗಟ್ಟಾದರು. ಮತ್ತು ಕಳೆದ ಚುನಾವಣೆಯಲ್ಲಿ ನಿಂತ್ಕಂಥ ನಮ್ಮ ಅಭ್ಯರ್ಥಿ ಅಂತ ಖಾದ್ರಿ ಅವರಿಗೆ ಭಯೋತ್ಪಾದಕ ಪಟ್ಟವನ್ನು ಕಟ್ಟಲಿಕ್ಕೆ ಅವರು ಹೇಸಿಗೆ ಪಡಲಿಲ್ಲ. ಮತ್ತು ಅವ್ರದ್ದೇ ಸರ್ಕಾರ ಇತ್ತು, ಅಲ್ಲಿಯ ಶಾಸಕರೇ ಗೃಹ ಸಚಿವರಾದರು, ಮುಖ್ಯಮಂತ್ರಿಗಳಾದರು. ಖಾದ್ರಿ ಮೇಲೆ ಆ್ಯಕ್ಷನ್ ತೊಗೋಬೋದಾಯಿತು, ಖಾದ್ರಿಯವ್ರ ಮೇಲೆ ತೆಗೆದುಕೊಳ್ಳಿಲ್ಲ. ಯಾಕೆ ತೆಗೆದುಕೊಳ್ಳಿಲ್ಲ? ಎಲೆಕ್ಷನಲ್ಲಿ 2 ದಿನಗಳು ಮಾತ್ರ ಅವರಿಗೆ ಅದು ಪಟ್ಟ ಕೊಡಬೇಕಾಗಿತ್ತು, ಅಷ್ಟು ಕೊಟ್ಟರು. ಜನ ಸ್ವಲ್ಪ ಅಲರ್ಟ್ ಆಗಿ ಹಿಂದೂ ಮುಸ್ಲಿಂ ಆಗಿ ಅವತ್ತು ಗೆದ್ಕೊಂತ ಬಂದಿದ್ರು. ಈ ಸಲ ಹಂಗಾಗಲ್ಲ. ಈ ಸಲ ಹಿಂದೂ ಮುಸ್ಲಿಂ ಎಲ್ಲ ಕೂಡ್ಕೊಂಡೆ ಇವತ್ತು Congress ಪಕ್ಷ ಗೆಲ್ಲಿಸ್ತತಿ.
ಈಗ ನೀವು ಕೂಡ ಒಬ್ಬರು ಆಕಾಂಕ್ಷಿ ಆಗಿದ್ದೀರಿ ಸರ್. ಈಗ ಆಕಾಂಕ್ಷಿ ಆಗಿದ್ದೀರಿ, ಉಪಚುನಾವಣೆಗಿಂತ ಮೊದಲಿಂದನೂ ಕೂಡ ನೀವು ಅಲ್ಲಿ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಿ. ನಿಮಗೆ ಅಲ್ಲಿನ ಜನರಿಂದ ಯಾವ ರೀತಿಯಾದಂಥ ರೆಸ್ಪಾನ್ಸ್ ಬರ್ತಾ ಇದೆ?
ಇಲ್ಲ, ನನ್ನ ಶಿಗ್ಗಾಂವು ನನ್ನ ಸ್ವಂತ ಕ್ಷೇತ್ರ, ನನ್ನ ಅಜ್ಜ ಅಜ್ಜಿಯರ ಊರು, ನನ್ನ ತಾಯಿಯ ತವ್ರ ಮನೆ ಸವಣೂರು ತಾಲೂಕಿನ ತೋರ್ಮಳ್ಳಿ, ನಮ್ಮ ತಂದೆಯವ್ರ ಊರು ಶಿಗ್ಗಾಂವ್ ತಾಲೂಕಿನ ಹೊಸೂರೆತ್ತಳ್ಳಿ. ನಾನು ಸುಮಾರು ವರ್ಷಗಳ ಕಾಲ ಎಲ್ಲ ಬಾಲ್ಯವನ್ನು ಕಳೆದಿದ್ದೇನೆ. ನಮ್ಮ ಮೂಲ ಮುತ್ತಾತರ ಊರು ನೀರಲಗಿ. ನಾನು ನೀರಲಗಿ ಊರ ಹೆಸರಲ್ಲೇ ನಾನು ನನ್ನ ಅಡ್ರೆಸ್ನ ಇಟ್ಕೊಂಡಿದ್ದೇನೆ. ಹೀಗಾಗಿ ನನಗೆ ಅಲ್ಲಿಯ ಎಲ್ಲ ಬಂಧು ಬಳಗ ಇರೋದ್ರ ಜೊತೆಗೆ ಮತ್ತು ಪಕ್ಷದ ಒಂದು ಹೋದ ಸಲ ನಾನು ಒಬ್ಬ ಆಕಾಂಕ್ಷಿಯಾಗಿ ನಾನು ಅಡ್ಡಾಡಿದ್ದೆ. ಅಲ್ಲಿ ತಾಲೂಕಿನ ಜನರ ನಾಡಿ ಮಿಡಿತವನ್ನು ನಾನು ಬಲ್ಲೆ, ಕ್ಷೇತ್ರದ ಆಗು ಹೋಗುನು ಬಲ್ಲೆ, ಅಲ್ಲಿ ಒಂದು ಸರ್ವಾಂಗೀಣ ಅಭಿವೃದ್ಧಿ ಏನಾಗಬೇಕು ಅನ್ನೋದು ನಾನು ಒಂದು ಕನಸು ಕಂಡಿದ್ದೇನೆ. ಅದಕ್ಕಾಗಿ ನಾನು ಒಬ್ಬ ಆಕಾಂಕ್ಷಿಯಾಗಿ ನಮ್ಮ ಪಕ್ಷದ ಹೈಕಮಾಂಡ್ನಲ್ಲಿ ನಾನು ಟಿಕೆಟ್ ಈಗಾಗಲೇ ನಾನು ಕೇಳಿದ್ದೇನೆ. ಆದರೆ ಪಕ್ಷದ ನಿರ್ಧಾರಕ್ಕೆ ನಾನು ಬದ್ಧನಾಗಿರ್ತೇನೆ.
ಈಗ ಶಿಗ್ಗಾವಿ ಉಪಚುನಾವಣೆ ಬರುತ್ತೆ ಅಂದ ತಕ್ಷಣ ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥದ್ದು ಕ್ಷೇತ್ರದಲ್ಲಿ ಪ್ರಮುಖವಾಗಿ ಕೇಳಿ ಬರುವಂಥದ್ದು. ತಾವು ಕೂಡ ಸ್ಥಳೀಯರಂತ ಹೇಳ್ತೀರಿ. ಜೊತೆಗೆ ಸಾಕಷ್ಟು ಏನು ಹಾವೇರಿ ಜಿಲ್ಲೆಯ ಎಲ್ಲ ಶಾಸಕರಿರ್ಬೋದು, ಸಚಿವರ ಜೊತೆಗೆ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರ ಜೊತೆಗೆ ಒಡನಾಟವನ್ನು ಹೊಂದಿದ್ದೀರಿ. ಹೀಗಾಗಿ ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು ಅನ್ನುವ ಪ್ರಶ್ನೆ ಬಂದಾಗ ತಾವು ಮೊದಲಿಗರಾಗಿರ್ತೀರಾ ಅಂತ.
ಎಲ್ಲ ಇಲ್ಲೇ ಮೊದಲನೇ ಕೊನೆಯದಾಗಿ ಅಂತಲ್ಲ, ಪಕ್ಷ ಸರ್ವೆ ಮಾಡಿಸ್ತತೆ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜೊತೆಗೆ ನಮ್ಮ ಪ್ರದೇಶ Congress ಸಮಿತಿ ಅಧ್ಯಕ್ಷರು ಉಪಮುಖ್ಯಮಂತ್ರಿ DK Shivakumar ಸಾಹೇಬ್ರವರು ಮತ್ತು ನಮ್ಮ AICCಯ ಅಬ್ಜೋರ್ ಅವರು ಸುರ್ಜೇವಾಲ ಸಾಹೇಬ್ರವರು, ಇವರೆಲ್ಲರೂ ವಿವಿಧ ಕಡೆಯಿಂದ ಅಲ್ಲಿ ಕ್ಷೇತ್ರದಲ್ಲಿ ಇವತ್ತು ಒಂದು ಸರ್ವೆಯನ್ನು ಮಾಡಿಸ್ತಾರೆ. ಆ ಸರ್ವೇದಲ್ಲಿ ಯಾರು ಉತ್ತಮವಾಗಿ ಅವ್ರಿಗೆ ಒಂದು ಇದು ಬರ್ಲಿಕ್ಕೆ ಬರುತ್ತೆ, ಅವರಿಗೆ ಜನ ಬೆಂಬಲ ಯಾರಿಗೆ ಬರುತ್ತೆ ಆ ಒಂದು ನೋಡಿಕೊಂಡು, ಮಾನದಂಡವನ್ನು ನೋಡಿಕೊಂಡು, ಮತ್ತು ಇವತ್ತು ಸ್ಥಳೀಕರಿರ್ಬೋದು ಹೊರಗಿನಿರ್ಬೋದು, ಅದು ಪಕ್ಷದ ನಿರ್ಧಾರಕ್ಕೆ ಬಂದು ನಾನು ಅದರೊಳಗೆ ಹೇಳಕ್ಕೆ ಬರಲ್ಲ. ಅಲ್ಲಿ ನಮ್ಮ ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತೈತೆ. ಮೊದಲೆಲ್ಲ ಸರ್ವೆ ಮಾಡ್ಸೋಕ್ಕೆ ಈಗಾಗಲೇ ಹಚ್ಚಿದ್ದಾರೆ. ಉಳಿದಂಥ ನಮ್ಮ ಕಮಿಟಿ ಮಾಡಿದ್ದಾರೆ ಒಂದು ಸ್ಥಳೀಯವಾಗಿ ನಮ್ಮ ಆಯ್ಕೆ ಸಮಿತಿಯನ್ನು. ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು, ಜಿಲ್ಲಾ ಉಸ್ತುವಾರಿ ಶ್ರೀ ಶಿವಾನಂದ ಪಾಟೀಲ್ ಅವರು, ಸಂತೋಷ್ ಲಾಡ್ ಅವರು, ನಮ್ಮ ಎ ಸೆಕ್ರೆಟರಿ ಮಯೂರ್ ಜಯಕುಮಾರ್ ಅವರು, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ವಿನಯ್ ಕುಲಕರ್ಣಿ ಅವರು, ಸಲೀಂ ಮೊಹಮ್ಮದ್ ಅವರು, ಇವರೆಲ್ಲರೂ ಕೂಡ್ಕೊಂತಾರೆ. ಜೊತೆಗೆ ನಮ್ಮ ಜಿಲ್ಲೆಯ 5 ಜನ ಶಾಸಕರು, ನಮ್ಮ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸೋತಂಥ ನಮ್ಮ ಎರಡೂ ಕಡೆ ಅಭ್ಯರ್ಥಿಗಳು ಆನಂದ್ ಗಡ್ಡದೇವರಮಠವರು, ಅಸೂಟಿಯವರು, ಎಲ್ಲ ನಾಯಕರು ಕುಳಿತುಕೊಂಡು ಒಂದು ನಿರ್ಧಾರಕ್ಕೆ ಬರ್ತಾರೆ. ಪಕ್ಷ ಒಂದು ಒಳ್ಳೆಯ ನಿರ್ಧಾರ ತಗೊಂಡು ಟಿಕೆಟ್ ಕೊಡೋ ವ್ಯವಸ್ಥೆಯನ್ನು ಮಾಡ್ತೈತೆ.
ಈಗ ಶಿಗ್ಗಾವಿನಲ್ಲಿ ಕಳೆದ 5 ಚುನಾವಣೆಗಳನ್ನು Congress ಸೋಲುತ್ತಾ ಬಂದಿದೆ. ಇದರಿಂದ Congress ಕಾರ್ಯಕರ್ತರು ಕೂಡ ಏನಪ್ಪಾ ನಮ್ಮ ಪರಿಸ್ಥಿತಿ ಯಾವ ರೀತಿಯಾಗಿ ಬಂತು ಅನ್ನುವಂಥ ಒಂದು ನೋವಿನಲ್ಲಿದ್ದಾರೆ. ಈಗ ತಾವು ಅಧ್ಯಕ್ಷರಾಗಿದ್ದೀರಿ, ಈ ಚುನಾವಣೆ ತಾವು ಖಂಡಿತವಾಗಿ ಗೆಲ್ತೀರಿ ಅನ್ನುವಂಥ ವಿಶ್ವಾಸ ಇದೆ.
ಗೆದ್ದೇ ಗೆಲ್ತೇವೆ, ಇದ್ರ ಬಗ್ಗೆ ಇದು ಸಂಶಯನೇ ಇಲ್ಲ. ಯಾಕೆ ಅಂತ ಹೇಳ್ತಾ ಇದ್ದರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಾವು ಪಡೆದಂಥ ಮತಗಳು ನಮ್ಮ ಆತ್ಮವಿಶ್ವಾಸ ಹೆಚ್ಚಿಗೆ ಮಾಡಿದವು. ಜೊತೆಗೆ ಈ ಸಲ ಏನು ಕಳೆದ 4 ಚುನಾವಣೆಗಳಲ್ಲಿ ಏನು ಬಸವರಾಜ ಬೊಮ್ಮಾಯಿಯವರು ಗಿಮಿಕ್ಸ್ ಮಾಡಿದರು, ಈ ಸಲ ಅಲ್ಲಿ ಗಿಮಿಕ್ ನಡೆಯಲ್ಲ. ಯಾಕಂದರೆ ಅವರೇ ಸ್ವಂತ ಅಭ್ಯರ್ಥಿಯಾಗಿದ್ದರು, ಗಿಮಿಕ್ ನಡೀತಿತ್ತು. ಈ ಸಲ ಅವರು ಹೊರಗೆ ಹೋಗಿದ್ದಾರೆ ಒಂದನೇದ್ದು. ಮತ್ತು ಪಕ್ಷ ಇವತ್ತು ನಮ್ಮ ಆಡಳಿತ ಮಾಡ್ತಾ ಇದೆ ರಾಜ್ಯದಲ್ಲಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ SIDDARAMAYYA ನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ನೇತೃತ್ವದಲ್ಲಿ ಇವತ್ತು ನಾವು 5 ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೇವೆ. ಆ 5 ಗ್ಯಾರಂಟಿ ಯೋಜನೆಗಳು ಸಹ ನಮ್ಮನ್ನ ಇವತ್ತು ಕೈ ಹಿಡಿಯುವಂಥ ಕೆಲಸವನ್ನು ಮಾಡ್ತೈತಿ. ಜೊತೆಗೆ ರಾಜ್ಯದಲ್ಲಿ Congress ಪಕ್ಷ ಸರ್ಕಾರ ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಇರೋದ್ರಿಂದ, ಶಿಗ್ಗಾಂವು ಅತ್ಯಂತ ಹಿಂದುಳಿದ ತಾಲೂಕಾಗಿರೋದ್ರಿಂದ ಅದು ಸಹ ಅಭಿವೃದ್ಧಿ ಆಗಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಈ ಸಲ ಶಿಗ್ಗಾಂವ್ ಮತ್ತು ಸವಣೂರು ಕ್ಷೇತ್ರ ಮತದಾರರು ಖಂಡಿತವಾಗಿಯೂ Congress ಪಕ್ಷವನ್ನು ಕೈ ಹಿಡಿತಾರೆ. ಹೀಗಾಗಿ Congress ಪಕ್ಷ 100ಕ್ಕೆ 100ರಷ್ಟು ಗೆಲ್ಲುವಷ್ಟೇ ಸಂಶಯವೇ ಇಲ್ಲ.
ಪ್ರತಿ ಬಾರಿ ಚುನಾವಣೆ ಬಂದಾಗಲೂ Congress ವಾತಾವರಣನೇ ಇರ್ತದೆ ಶಿಗ್ಗಾಂವ್ನಲ್ಲಿ. ಆದರೆ ಕೊನೆಯ ಗಳಿಗೆಯಲ್ಲಿ ನಿಮ್ಮವರೇ ನಿಮ್ಗೆ ಮೋಸ ಮಾಡಿದ್ರು ಅನ್ನುವಂಥದ್ದಾಗಲಿ ಅಥವಾ ನಿಮ್ಮವರೇ ಕೈ ಕೊಟ್ಟರು ಅನ್ನುವಂಥದ್ದಾಗಲಿ, ಹೀಗಾಗಿನೇ Congress ಪಕ್ಷಕ್ಕೆ ಸೋಲಾಗ್ತಾ ಇದೆ. ಜೊತೆಗೆ ಈಗ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಅವರೆಲ್ಲರೂ ಕೂಡ ಯಾರಿಗೋ ಒಬ್ರಿಗೆ ಟಿಕೆಟ್ ಸಿಕ್ಕ ತಕ್ಷಣನೇ ಅಸಮಾಧಾನ ಆಗುವಂಥದ್ದು ಇರುತ್ತೆ. ಈಗ ಅವ್ರನ್ನೆಲ್ಲರನ್ನೂ ಕೂಡ್ಕೊಂಡು ತಾವು ಯಾವಾಗಾದರೂ ಸಭೆ ಮಾಡಿದ್ದೀರಾ ಅಥವಾ ಮಾಡುವಂಥ ಉದ್ದೇಶ ಇದೆಯಾ ಜಿಲ್ಲಾಧ್ಯಕ್ಷರಾದ ನಂತರ?
ಈಗಾಗಲೇ ನಮ್ಮ ಪಕ್ಷದ ಆಯ್ಕೆ ಸಮಿತಿಯ ಅಧ್ಯಕ್ಷರು ಈಗಾಗಲೇ ಒಂದು ಸಭೆಯನ್ನು ಈಗಾಗಲೇ ಮಾಡಿದ್ದಾರೆ. 1ನೇ ತಾರೀಕು ನಮ್ಮ AICC secretary ಅಂತ ಮಯೂರ್ ಜೋಕುಮಾರ್ ಬರ್ತಾ ಇದ್ದಾರೆ. ಅವರು ಸಹ ಒಂದು ಎಲ್ಲ ನಮ್ಮ ಆಕಾಂಕ್ಷಿಗಳ ಸಭೆಯನ್ನು ಮಾಡ್ತಾರೆ. ಇವತ್ತು ಮೋಸ್ಟ್ಲಿ 2ನೇ ತಾರೀಕಿಗೆ ಮಾಡ್ತಾರೆ. ಮತ್ತು ಬೂತ್ ವೈಸು ಪ್ರವಾಸವನ್ನು ಅವ್ರು ಕೈಗೊಂಡಿದ್ದಾರೆ. ಹೀಗಾಗಿ ನಾವು ಎಲ್ಲ ಆಕಾಂಕ್ಷಿ ಜೊತೆ ಆ ಬೂತ್ ಪ್ರವಾಸವನ್ನು ನಾವು ಕೈಗೊಳ್ತೇವೆ. ಎಷ್ಟೇ ಜನ ಆಕಾಂಕ್ಷಿಗಳಿದ್ರು ಅವ್ರ ಜೊತೆ ಎಲ್ಲ ಕಡೆ ಹೋಗ್ತೇವೆ. ಸಂಘಟನೆಯ ಒಂದು ಉದ್ದೇಶದಿಂದ ಹೊರಟಿದ್ದೇವೆ ಮತ್ತು ನಮ್ಮಲ್ಲಿ ಒಂದು ಒಗ್ಗಟ್ಟಿದೆ. ಆ ಒಗ್ಗಟ್ಟನ್ನು ನಾವು ಪ್ರದರ್ಶನ ಮಾಡ್ತೇವೆ. ಟಿಕೆಟ್ ಯಾರಿಗೆ ಕೊಟ್ಟರು ಎಲ್ಲರೂ ಒಗ್ಗಟ್ಟೆ ದುಡಿಯೋಂಥ ಕೆಲಸವನ್ನು ನಾವು ಈ ಸಲ ಮಾಡ್ತೇವೆ.
ಈಗ Congress ನ ಹೈಕಮಾಂಡ್ ಅವ್ರು ಇರ್ಬೋದು, ರಾಜ್ಯ ಘಟಕದವ್ರು ಇರ್ಬೋದು, ತಾವು ಜಿಲ್ಲಾಧ್ಯಕ್ಷರಾಗಿರೋದ್ರಿಂದ ಟಿಕೆಟ್ ಆಯ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚರ್ಚೆಯನ್ನು ಮಾಡಿರ್ತಾರೆ. ಅಂತಿಮವಾಗಿ ಟಿಕೆಟ್ ಯಾವಾಗ ಘೋಷಣೆ ಆಗಬಹುದು?
ಈಗ ಚುನಾವಣೆ ನಮ್ಮ ಮಹಾರಾಷ್ಟ್ರ ರಾಜ್ಯದ ಜೊತೆ ಈ ಸಲ ಚುನಾವಣೆ ಬರುತ್ತೆ. ಪ್ರೊಬಬ್ಲಿ ಅಕ್ಟೋಬರ್ದಲ್ಲಿ ಬರೋದ್ರಿಂದ mostly September first or second week ಅವಾಗ ನಾವು ಅಭ್ಯರ್ಥಿ ಘೋಷಣೆ ಆಗ್ತಾವೆ. ಮತ್ತು ಅದ್ರ ಜೊತೆ ನಿರಂತರವಾದಂಥ ಪಕ್ಷದ ಚಟುವಟಿಕೆ ನಡೀತಾವೆ. ಮತ್ತು ನಮ್ಮ SIDDARAMAYYA ಸಾಹೇಬರು, DK Shivakumar ಸಾಹೇಬರು ಸದ್ಯದರಲ್ಲೇ ನಮ್ಮ ಎಲ್ಲ ಆಕಾಂಕ್ಷಿ ಜೊತೆ ಸಭೆಯನ್ನು ನಡೆಸ್ತಾರೆ. ಜೊತೆಗೆ ಆಯ್ಕೆ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಜೊತೆನೂ ಸದಸ್ಯರ ಜೊತೆ ಸಭೆಯನ್ನು ನಡೆಸ್ತಾರೆ. ಒಂದು ಕನ್ಕ್ಲೂಷನ್ ಬಂದು ಶಾರ್ಟ್ ಲಿಸ್ಟ್ ಮಾಡಿ ಅವ್ರ ಜೊತೆ ನಮ್ಮ ದಿಲ್ಲಿಗೆ ಕಳಿಸಿ ಅಲ್ಲಿ ದಿಲ್ಲಿ ಹೈಕಮಾಂಡ್ ಯಾರಿಗೆ ಟಿಕೆಟ್ ಘೋಷಣೆ ಮಾಡುತ್ತೆ ಆವಾಗ ಅಂತಿಮ ಅಭ್ಯರ್ಥಿ ಆಗ್ತಾರೆ. ಮೋಸ್ಟ್ಲಿ ಸೆಪ್ಟೆಂಬರ್ 15 ಒಳಗೆ ಫೈನಲ್ ಆಗ್ತದೆ.
ಇದಿಷ್ಟು ಶಿಗ್ಗಾವಿ ಉಪಚುನಾವಣೆಗೆ ಸಂಬಂಧಪಟ್ಟಂತೆ Congress ಜಿಲ್ಲಾಧ್ಯಕ್ಷರು ಹಾಗೂ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ SANJEEV NEERALAGI ಅವರ ಮಾತು.